ನನ್ನ ಮದುವೆಯಾದಿದ್ದೇ ಒತ್ತಾಯಪೂರ್ವಕವಾಗಿ. ನನಗೆ ಬೇರೆ ಆಯ್ಕೆಯೇ ಇರಲಿಲ್ಲ. ನನ್ನ ಹೆತ್ತವರಿಗೆ ಇಲ್ಲ ಎನ್ನುವ ಪರಿಸ್ಥಿತಿಯಲ್ಲಿ ನಾನಿರಲಿಲ್ಲ. ಹಾಗಾಗಿ ಸಂಬಂಧವನ್ನು ಒಪ್ಪಿಕೊಳ್ಳಲೇಬೇಕಾಗಿತ್ತು. ಬಹಳ ಗಡಿಬಿಡಿಯಿಂದ ಸ್ವಲ್ಪವೇ ಜನರ ಸಮ್ಮುಖದಲ್ಲಿ ನಡೆಯಿತು ನನ್ನ ಮದುವೆ. ಮದುವೆಯ ಶಾಸ್ತ್ರಗಳೆಲ್ಲ ಮುಗಿದು ಗಂಡನ ಮನೆಗೆ ಹೊರಡುವ ವೇಳೆ ನನಗೆ ಅಳುವೇ ಬರಲಿಲ್ಲ. ಅಪ್ಪ, ಅಮ್ಮ, ತಮ್ಮನನ್ನು ಬಿಟ್ಟು ಹೋಗುವುದು ದುಃಖವೆನಿಸಲಿಲ್ಲ. ನನಗೆ ಅವರೊಡನೆ ಭಾವನಾತ್ಮಕ ಸಂಬಂಧವೇ ಇಲ್ಲವೇನೋ ಎಂದು ಅನ್ನಿಸತೊಡಗಿತು. ನನ್ನ ಕೈ ಹಿಡಿದುಕೊಂಡಿದ್ದ ನನ್ನ ಗಂಡ, ನಾನು ನಿಮ್ಮ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದೆಲ್ಲ ದೊಡ್ಡ ದೊಡ್ಡ ಮಾತನಾಡಿದ. ಬಹುಶಃ ಎಲ್ಲರೂ ಅಂದುಕೊಂಡಿರಬೇಕು ಅವನು ಹೆಂಡತಿಯನ್ನು ಅದೆಷ್ಟು ಪ್ರೀತಿಸುತ್ತಾನೆ ಎಂದು. ನನ್ನ ತಾಯಿ ಬಳಿ ಬಂದು ಮೆಲ್ಲಗೆ ಕಿವಿಯಲ್ಲಿ ಹೇಳಿದರು, ಮಗಳೇ, ನೀನು ಧೈರ್ಯ ತಂದುಕೊಳ್ಳಬೇಕು. ಹಿಂದಿನದೆಲ್ಲ ಮರೆತು ಹೊಸ ಜೀವನ ಪ್ರಾರಂಭಿಸು. ಅವನ ಮೇಲೆ ದ್ವೇಷ ಸಾಧಿಸಬೇಡ. ನಿನಗೀಗ ಬಹಳಷ್ಟು ಜವಾಬ್ದಾರಿಗಳು ಹೆಗಲೇರಿದೆ. ನಿನ್ನ ಅತ್ತೆ ಮಾವನನ್ನು ಸದಾ ಗೌರವದಿಂದ ಕಾಣು. ನಿನ್ನ ಗಂಡ ಒಳ್ಳೆಯ ಹೃದಯವಂತ. ನಿನಗೊಂದು ಹೊಸ ಬಾಳು ಕೊಟ್ಟಿದ್ದಾನೆ. ಅವನಿಗೆ ಯಾವಾಗಲೂ ಕೃತಜ್ಞಳಾಗಿರು. ಅಮ್ಮ ಹೇಳುತ್ತಾಳೆ ಇದ್ದಳು. ನಾನು ಕಿವಿ ಕೇಳಿಸದವಳಂತೆ ಸುಮ್ಮನೆ ಇದ್ದೆ. ಯಾವುದೇ ಹೆಚ್ಚಿನ ಕನಸುಗಳಿಲ್ಲದೆ ಅತ್ತೆಯ ಮನೆಗೆ ಕಾಲಿಟ್ಟಿದ್ದೆ. ಅತ್ತೆ ಹೇಳಿದರು, ನಮ್ಮದು ಗೌರವಾನ್ವಿತ ಮನೆತನ. ನಿನ್ನನ್ನು ಮದುವೆಯಾಗಲು ನನ್ನ ಮಗ ಒಪ್ಪಿದ್ದು ನಿನ್ನ ಅದೃಷ್ಟ. ಆತ ಹೇಳುವುದನ್ನು ಕೇಳಿಕೊಂಡಿರು. ನಾನು ಈ ಮನೆಯಲ್ಲಿ ಒಂಟಿ ಎಂದು ಅನಿಸತೊಡಗಿತು. ವಿಧಿಯನ್ನು ಬೈಯುವುದರ ಹೊರತು ಮತ್ತೇನು ಮಾಡಬಲ್ಲೆ? ಮರುದಿನ ಅದ್ಧೂರಿಯ ರಿಸೆಪ್ಷನ್ ಇಟ್ಟುಕೊಂಡಿದ್ದರು. ಅತ್ತೆ ಮನೆಯವರು ಸಮಾಜದ ಗಣ್ಯ ವ್ಯಕ್ತಿಗಳನ್ನು ಆಹ್ವಾನಿಸಲಾಗಿತ್ತು. ನನ್ನ ಗಂಡ ಬಂದವರೊಡನೆ ನಗುತ್ತಾ ಮಾತನಾಡುತ್ತಿದ್ದ. ನನ್ನ ಅತ್ತೆ ಮಾವ ನನಗೆ ಬಂದವರ ಪರಿಚಯ ಮಾಡುತ್ತಿದ್ದರು. ಅತಿಥಿಗಳಲ್ಲಿ ಇವರಿಬ್ಬರು ತುಂಬ ದಿನಗಳಿಂದ ಪ್ರೀತಿಸುತ್ತಿದ್ದರು. ನಾವು ಒಪ್ಪಿದ ಮೇಲೆ ಮದುವೆಯಾಗಿದ್ದಾರೆ ಎಂದು ಸುಳ್ಳು ಹೇಳುತ್ತಿದ್ದರು. ಈ ವೇಳೆಗೆ ನನ್ನ ಗಂಡನ ಆಪ್ತ ಸ್ನೇಹಿತರು ಬಂದರು. ಅವರ ಮಾತುಗಳನ್ನು ಕೇಳಿ ಭೂಮಿ ಬಾಯಿ ಬಿಡಬಾರದೆ ಎಂದೆನಿಸಿತು. ನಮ್ಮ ಗೆಳೆಯ ನಿನಗೊಂದು ಹೊಸ ಬಾಳು ಕೊಟ್ಟಿದ್ದಾನೆ. ಅವನು ಹೇಳಿದಂತೆ ಕೇಳು. ಗಂಡಸು ಬೇಕಾದನ್ನು ಸಾಧಿಸಬಲ್ಲ ಎಂದು ನೆನಪಿಟ್ಟುಕೋ ಎಂದು ಹೇಳಿದರು. ಈ ಮನೆಯಲ್ಲಿ ನನ್ನ ಕರಾಳ ಭವಿಷ್ಯವನ್ನು ನೆನೆದು ದಿಗಿಲಾಯಿತು. ನನ್ನತ್ತ ವ್ಯಂಗ್ಯದ ನೋಟ ಹರಿಸಿದ ಗಂಡನನ್ನು ಕೇಳಿದೆ, ನನ್ನ ಜೀವನವನ್ನು ಹಾಳು ಮಾಡಿ ಏನು ಸಾಧಿಸಿದಿ? ಆತ ಮೆಲ್ಲಗೆ ನಗುತ್ತಾ, ನಿನಗಿನ್ನೂ ಬದುಕಲ್ಲಿ ಸಾಧಿಸಲು ಏನೂ ಉಳಿದಿಲ್ಲ. ನಿನಗೆ ಆಕಾಶಕ್ಕೆ ಹಾರಬೇಕಿತ್ತಲ್ಲ, ನಿನ್ನ ರೆಕ್ಕೆ ಕತ್ತರಿಸಿದ್ದೇನೆ. ಈಗ ಹೇಗೆ ಹಾರುತ್ತಿ ನೋಡುತ್ತೇನೆ. ನನ್ನ ಆಸೆಗೆ ವಿರುದ್ಧವಾಗಿ ನಡೆದುಕೊಳ್ಳಲು ಯತ್ನಿಸಿದೆಯಲ್ಲ, ನಿನಗೊಂದು ಪಾಠ ಕಲಿಸುತ್ತೇನೆ ನೋಡು. ನನ್ನ ತಂದೆಯ ಒತ್ತಾಯಕ್ಕೆ ನಿನ್ನನ್ನು ಮದುವೆಯಾದೆ. ನನ್ನ ಕುಟುಂಬಕ್ಕೆ ಕೆಟ್ಟ ಹೆಸರು ತರಲು ಇಷ್ಟವಿಲ್ಲ. ಅವನ ಮಾತುಗಳು ನನಗೆ ಆಘಾತ ನೀಡಿದವು. ಆತ ಮುಂದುವರಿಸಿದ, ಅಂದಹಾಗೆ ನಿನಗೊಂದು ಸರ್ಪ್ರೈಸ್ ಕೊಡದಿದ್ದರೆ ಹೇಗೆ? ಜೇಬಿನಿಂದ ಮೊಬೈಲ್ ತೆಗೆದು ತೋರಿಸತೊಡಗಿದ. ನೋಡುಗರ ಕಣ್ಣಿಗೆ ಹೊಸ ಜೋಡಿ ಮಾತಿನಲ್ಲಿ ಮುಳುಗಿದಂತೆ ಕಾಣಿಸುತ್ತಿತ್ತು. ಸರಿಯಾಗಿ ನೋಡು, ಇದು ನಿನ್ನದೇ ವಿಡಿಯೋ. ಎಚ್ಚರದಿಂದಿರು, ಇಲ್ಲದಿದ್ದರೆ ಇದು ನಿನ್ನ ಗೆಳತಿಯರ ಗುಂಪಿನಲ್ಲಿ ಹರಿದಾಡಬಹುದು. ನಗುತ್ತಲೇ ಹೇಳಿ ಮೊಬೈಲ್ ಒಳಗಿಟ್ಟ.
ವೇದಿಕೆಯಲ್ಲಿದ್ದ ನಮ್ಮತ್ತಲೇ ಎಲ್ಲರ ದೃಷ್ಟಿ ನೆಟ್ಟಗೆ ಎನ್ನುವ ಅರಿವಿತ್ತು. ನಗುವಿನ ಮುಖ ಹಾಕಿಕೊಳ್ಳಬೇಕಿತ್ತು. ಸುಧಾರಿಸಿಕೊಳ್ಳಲು ಒಂದಷ್ಟು ಸಮಯವೇ ಹಿಡಿಯಿತು. ಇದನ್ನೆಲ್ಲ ಅರಗಿಸಿಕೊಳ್ಳಲು ಕೆಲವು ದಿನಗಳೇ ಹಿಡಿಯಿತು. ನನ್ನಲ್ಲಿ ನಾನೇ ಧೈರ್ಯ ತುಂಬಬೇಕಿತ್ತು, ತುಂಬಿದೆ ಕೂಡ. ಆವತ್ತು ನನ್ನ ಅತ್ತೆ ಮಾವ ಹೊರಗೆ ಹೋಗಿದ್ದರು. ಮನೆಯಲ್ಲಿ ನಾನು ಮತ್ತು ಅವನು ಮಾತ್ರ. ಮಧ್ಯಾಹ್ನದ ಊಟ ಮುಗಿಸಿ ಅವನು ಗಾಢ ನಿದ್ರೆಯಲ್ಲಿ ಅದೆಲ್ಲಿತ್ತೋ ಶಕ್ತಿ. ಧೈರ್ಯದಿಂದ ಅಡುಗೆ ಕೋಣೆಗೆ ಹೋಗಿ ಹೊಸದಾದ ಚಾಕು ತೆಗೆದುಕೊಂಡು ಬಂದು ಆತನಿಗೆ ಒಂದೇ ಸಮನೆ ಹಿರಿಯತೊಡಗಿದೆ. ಅವನಿಗೆ ಎಚ್ಚರವಾಗುವಷ್ಟರಲ್ಲಿ ಹೊಟ್ಟೆಗೆ ಹಲವು ಬಾರಿ ಹಿರಿದಾಗಿತ್ತು. ಆತನ ಬೆನ್ನು ಮೂಳೆ ಮುರಿಯುವಂತೆ ಜೋರಾಗಿ ಹಿರಿದೆ. ಹಿರಿದ ಏಟಿಗೆ ಒಂದೇ ಸಮನೆ ರಕ್ತ ಸುರಿಯತೊಡಗಿತ್ತು. ಹಾಸಿಗೆಯಿಂದ ಕೆಳಗೆ ಕುಸಿದು ಅವನು ನೋವಿನಿಂದ ಚೀರುತ್ತಿದ್ದ. ದೈಹಿಕವಾಗಿ ಅಂಗವಿಕಲನಂತೆ ಮಾಡಿದೆ. ಇದರ ಬಗ್ಗೆ ನನಗೇನು ಪಶ್ಚಾತ್ತಾಪ ಇರಲಿಲ್ಲ. ಆಂಬ್ಯುಲೆನ್ಸ್ ಕರೆ ಮಾಡಿ ಆತನನ್ನು ಆಸ್ಪತ್ರೆಗೆ ಸೇರಿಸಿ ನಾನೇ ಪೊಲೀಸರಿಗೆ ಶರಣಾದೆ. ನನ್ನ ಹೆತ್ತವರು ಅಳುತ್ತಾ ಪೊಲೀಸ್ ಠಾಣೆಗೆ ಬಂದರು. ಎಂಥ ಕೆಲಸ ಮಾಡಿದಿ, ಎರಡು ಕುಟುಂಬಕ್ಕೂ ಕೆಟ್ಟ ಹೆಸರು ತಂದು ಬಿಟ್ಟೆಯಲ್ಲ, ಇನ್ನು ನಾವು ತಲೆ ಎತ್ತಿ ನಡೆಯುವಂತಿಲ್ಲ, ಏನು ಸಾಧಿಸಿದೆ ನೀನು ಎಂದೆಲ್ಲ ಮನಬಂದಂತೆ ಬೈದರು. ನನಗೆ ಅವರ ಜೊತೆ ಮಾತನಾಡುವ ಆಸಕ್ತಿ ಇರಲಿಲ್ಲ, ಏನೊಂದು ಮಾತನಾಡಲಿಲ್ಲ. ಆದರೆ ಹೆತ್ತವರಿಗೆ ಮಗಳನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡಲು ಸಾಧ್ಯವೇ? ನನ್ನ ಅಣ್ಣ ಒಂದು ಒಳ್ಳೆಯ ಲಾಯರನ್ನು ಹುಡುಕಿ ನನಗೆ ಜಾಮೀನು ಕೊಡಿಸಲು ಪ್ರಯತ್ನಿಸುತ್ತಿದ್ದ. ನನ್ನ ಅತ್ತೆ ಮತ್ತು ಮಾವ ನನ್ನ ವಿರುದ್ಧ ಸುಳ್ಳು ಹೇಳಿಕೆಗಳನ್ನು ನೀಡುತ್ತಿದ್ದರು. ನನ್ನ ಹೆತ್ತವರಿಗೆ ಬೆದರಿಕೆಯ ಕರೆಗಳು ಬರಲಾರಂಭಿಸಿದವು. ನನ್ನನ್ನು ಕೋರ್ಟ್ನಲ್ಲಿ ಹಾಜರುಪಡಿಸಲಾಯಿತು. ಯಾವುದೇ ಉದ್ವೇಗ ಇಲ್ಲದೆ ಶಾಂತಳಾಗಿ ಕೋರ್ಟ್ಗೆ ಹಾಜರಾದೆ. ನಾನು ಕಟಕಟೆಯಲ್ಲಿ ನಿಂತಿದ್ದೆ. ನನ್ನ ವಕೀಲರು ಮತ್ತು ಅವರ ವಕೀಲರ ಮಧ್ಯೆ ವಾಗ್ವಾದಗಳು ನಡೆಯುತ್ತಿತ್ತು. ನ್ಯಾಯಾಧೀಶರು ನನ್ನಲ್ಲಿ ನಿನಗೇನಾದರೂ ಹೇಳಬೇಕಿದೆಯೇ ಎಂದು ಕೇಳಿದರು. ಹೌದೆಂದು ತಲೆಯಾಡಿಸಿದೆ. ನನ್ನ ಹೆತ್ತವರ ಮುಖ ನೋಡಿದೆ. ಕಣ್ಣೀರು ತುಂಬಿಕೊಂಡಿತ್ತು. ಸತ್ಯ ಹೇಳಬೇಡ ಎಂದು ತಲೆಯಾಡಿಸಿ ಕೇಳಿಕೊಳ್ಳುತ್ತಿದ್ದರು. ಸತ್ಯ ಹೇಳದಿದ್ದರೆ ಜನರಿಗೆ ನಿಜವಾಗಿ ನಡೆದಿದ್ದು ತಿಳಿಯುವುದಾದರೂ ಹೇಗೆ? ದೃಢವಾಗಿ ನಿರ್ಧರಿಸಿದೆ. ಏನಾದರೂ ಆಗಲಿ ಹೇಳಿಯೇ ಬಿಡಬೇಕು, ಹೇಳತೊಡಗಿದೆ. ಕಥೆಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಇದೇ ರೀತಿಯ ಮನಮುಟ್ಟುವ ಕಥೆಗಳನ್ನು ಕೇಳಲು ತಪ್ಪದೇ ಚಂದನಾ ಲೋಕವನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. Thank you.